ಏಪ್ರಿಲ್ ಒಂದನೇ ತಾರೀಕಿಂದ ದಿನ ಯುಗಾದಿ ಹಬ್ಬದ ಸಮಯದಲ್ಲಿ ಕರ್ನಾಟಕದ ಜನತೆಗೆ ನಾಲ್ಕು ರೂಪಾಯಿ ರೇಟನ್ನು ಹಾಲಿನ ರೇಟನ್ನು ಏರಿಸೋದ್ರ ಮೂಲಕ ಹಬ್ಬಕ್ಕೆ ದರ ಏರಿಕೆ ಬೇವು ಅಂಥೇಳಿ ಎಲ್ಲ ಅದು ಬರುವಂಗೆ ನಮ್ಮ ಮಾನ್ಯ ಸಚಿವರು ಮಾಡಿದರು ಯಾಕೆ ಈ ರೀತಿ ದರನ ಏರಿಸಿದ್ರಿ ಇದ್ರ ಮೂಲಕ ಜನರಿಗೆ ಹೊರೆ ಆಗ್ತಾಯಿದೆಯೋ ಇಲ್ಲೋ ಇದ್ರ ಕಲ್ಪನೆ ಇದ್ರೂ ಕೂಡ ತಾವು ಕಳೆದ ಎರಡು ವರ್ಷದಲ್ಲಿ ಸುಮಾರು ಏಳು ರೂಪಾಯಿ ಅಷ್ಟು ರೇಟ್ ಹಾಲಿನ ರೇಟ್ ಏರಿಸಿರಿ ಆ್ಯಕ್ಚುಲಿ ಒಂಬತ್ತು ರೂಪಾಯಿ ಏರ್ಸಿರಿ ಆದರೆ ಅದು ಐವತ್ತು ಎಮ್ ಎಲ್ ಏನಾದ್ರೂ ಅಡಿಷನಲ್ ಕೊಡೋದು ಅದೆಲ್ಲ ಅಡ್ಜಸ್ಟ್ಮೆಂಟ್ ಹಿಡಿದು ಸುಮಾರು ಏಳು ರೂಪಾಯಿ ರೇಟ್ ಏರಿಸಿರಿ ಇದರಿಂದ ಎಲ್ಲರಿಗೂ ಅತ್ಯಂತ ಬಡವರಿಗೆ ಮಧ್ಯಮ ವರ್ಗದವ್ರಿಗೆ ಕೆಳ ಮಧ್ಯಮ ವರ್ಗದವ್ರಿಗೆ ಎಲ್ಲರಿಗೂ ಭಾಳ ಅಂದರೆ ಭಾಳ ತೊಂದರೆ ಇದೆ ಅದಕ್ಕೆ ಇದ್ರ ಬಗ್ಗೆ ನಾವು ಇದೇನು ರೇಟ್ ಏರ್ಸಿರಿ ಇದನ್ನು ಕಡಿಮೆ ಮಾಡುವಂಥ ಕೆಲಸ ಮಾಡಬೇಕಂತ ವಿನಂತಿ ಮಾಡ್ಕೊತೇನೆ ಓಕೆ ಅಧ್ಯಕ್ಷರೇ ನಾವು ರೇಟು ನಾವಾಗೇನು ಹೆಚ್ಚಿಗೆ ಮಾಡಲಿಲ್ಲ ರೈತರು ರೈತ ಸಂಘದವರು ಬೇರೆ ಎಲ್ಲರೂ ಇದನ್ನು ರೇಟ್ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಭಾಳ ಬೇಡ ಒತ್ತಾಯ ಇತ್ತು ನಮಗೆ ಮತ್ತೆ ಇಲ್ಲಿ ವಿಧಾನಸಭೆದಲ್ಲೂ ಕೆಲವು ಸಲ ಚರ್ಚೆ ಆಗಿದೆ ವಿಧಾನ ಪರಿಷತ್ನಲ್ಲೂ ಚರ್ಚೆ ಆಗಿದೆ ಅವರು ಸಹ ರೇಟ್ ಹೆಚ್ಚಿಗೆ ಮಾಡಿ ಅಂತ ರೈತರು ಪರವಾಗಿ ಅವರು ಸಹ ಒತ್ತಾಯ ಮಾಡಿದರು ಹಾಗಾಗಿ ನಾವು ಬೇರೆ ರಾಜ್ಯಕ್ಕೆ ಹೋಲ್ಕೆ ಮಾಡಿದಾಗ ನಮ್ಮದು ಭಾಳ ಕಡಿಮೆ ಇದೆ ರೈತರ ಒತ್ತಡವೂ ಜಾಸ್ತಿ ಇದೆ ಅಂಥೇಳಿ ನಾವು ನಮ್ಮ ಅವಧಿನಲ್ಲಿ ಏಳು ರೂಪಾಯಿ ಜಾ ಸಲ ಮೂರು ರೂಪಾಯಿ ಜಾಸ್ತಿ ಮಾಡಿದ್ವಿ ಒಂದು ಈಗ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ವಿ ಮತ್ತು ಒಕ್ಕೂಟಗಳಲ್ಲಿ ಕೆಲವರೆಲ್ಲ ವ್ಯತ್ಯಾಸ ರೇಟ್ಗಳನ್ನು ಕೊಡ್ತಾಯಿತ್ತು ನಾವು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದಾಗ ಮುಖ್ಯಮಂತ್ರಿಗಳು ಅವ್ರ ಸ ಅವರ ಅಧ್ಯಕ್ಷತೆ ಸಭೆ ಕರೆದು ಒಕ್ಕೂಟದ ಅಧ್ಯಕ್ಷಗಳು ಮತ್ತು ಆ ಎಮ್ ಡಿಗಳು ಸಭೆ ಕರೆದು ನಾಲ್ಕು ರೂಪಾಯಿ ಏನಕ್ಕೆ ಜಾಸ್ತಿ ಮಾಡ್ತಾಯಿದ್ದೀವಿ ರೈತರಿಗೆ ನೇರವಾಗಿ ಕೊಡಬೇಕು ಅಂತೇಳಿ ಕಡ್ಡಾಯ ಮಾಡಿ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದೆ ಇದು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿರೋದು ಬೇ ಗ್ರಾಹಕಗೇನು ಹೊರೆಯಾಗುತ್ತೆ ಅಂತ ಅನ್ಸುತ್ತೆ ಬಟ್ ಉತ್ಪಾದನೆ ನೀವು ಮಾಡಬೇಕಲ್ಲ ಅಧ್ಯಕ್ಷರ ರೈತರಿಗೂ ನಾವು ರೈತರಿಗೆ ಅವ್ರಿಗೆ ಅವ್ರ ಸಹಾಯಕ್ಕೂ ಬರಬೇಕಲ್ಲ ಏಕೆಂದರೆ ಎಲ್ಲ ದರಗಳು ಜಾಸ್ತಿ ಆಗಿದೆ ಮೇ ಒಂದು ಎಲ್ಲ ಜಾಸ್ತಿ ಆಗಿದೆ ಅದಕ್ಕಾಗಿ ನಾವು ರೇಟ್ ಜಾಸ್ತಿ ಮಾಡೋ ಅನಿವಾರ್ಯತೆ ಇತ್ತು ಹಾಗಾಗಿ ಮಾಡಿದ್ದೀವಿ ಮನ್ನ ಅಧ್ಯಕ್ಷರೇ ನಾಲ್ಕು ರೂಪಾಯಿ ನೀವು ಉತ್ಪಾದಕರಿಗೆ ಏನೇ ಹೆಚ್ಚು ಮಾಡಿ ಇದ್ದೀರಿ ಅದ್ರ ಬಗ್ಗೆ ನಮ್ದೇನೋ ಅದನ್ನ ಬೆಂಬಲಿಸ್ತೇವೆ ಆದ್ರ ಮಂತ್ರಿ ಕೊಟ್ಟಂತ ಉತ್ತರದಲ್ಲೇನೋ ಒಂದು ಪ್ರಶ್ನೆಯನ್ನ ಕೇಳಕ್ಕೆ ಇಚ್ಛೆ ಪಡ್ತೇನೆ ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ನಲ್ವತ್ತಾರು ರೂಪಾಯಿ ಪರ್ ಲೀಟರ್ ಹಾಲನ್ನು ಒಂದ್ ರೂಪಾಯಿ ನೀವು ಹಾಲನ್ನ ಮಾರ್ತಾ ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ನಲ್ವತ್ತಾರು ರೂಪಾಯಿ ಪರ್ ಲೀಟರ್ ಹಾಲು ಕೊಡ್ತಾ ಇದ್ದೀರಿ ಆದರೆ ರೈತರಿಗೆ ಏನು ದುಡ್ಡು ಇದ್ದೀರಲ್ಲ ಅತ್ಯಂತ ಕಡಿಮೆ ರೇಟು ನೀವು ರೈತರಿಗೆ ಕೊಡ್ತಾ ಇರೋದು ಉತ್ತರ ಕರ್ನಾಟಕದ ಬಿಜಾಪುರ ಜಿಲ್ಲೆಗೆ ಮೂವತ್ತ್ಮೂರು ರೂಪಾಯಿ ತೊಂಬತ್ತು ಕೊಡ್ತಾ ಕೊಡ್ತಾಯಿದ್ದೀರಿ ಅದೇ ರೀತಿ ಕಲಬುರ್ಗಿಯಲ್ಲಿ ಮೂವತ್ತೈದು ರೂಪಾಯಿ ರೈತರಿಗೆ ಕೊಡ್ತಾ ಇದ್ದೀರಿ ಅದೇ ರೈತರು ದಕ್ಷಿಣ ಕನ್ನಡದಲ್ಲಿದ್ದರೆ ಅವರಿಗೆ ನಲ್ವತ್ತು ರೂಪಾಯಿ ನೀವು ಕೊಡ್ತಾ ಇದ್ದೀರಿ ಅಂದ್ರೆ ಉತ್ತರ ಕರ್ನಾಟಕದ ರೈತರಿಗೆ ಕಡಿಮೆ ಪ್ರೊಡಕ್ಷನ್ ಕಾ ಕಾಸ್ಟ್ ಇರ್ತಾ ಹಿಂಗೆ ಅಲ್ಲಿ ಹುಲ್ಲ ಸಿಗೋದಿಲ್ಲ ಅಲ್ಲಿ ದನಗಳು ಐತಲ್ಲ ಇಲ್ಲೇನು ಎರಡು ಲೀಟ್ರ್ ಕರಿತಿದ್ರ ಅಲ್ಲಿ ಒಂದು ಲೀಟ್ರ್ ಕರಿತಾವೆ ಯಾಕಂದ್ರೆ ಅಲ್ಲಿ ಹುಲ್ಲು ಸಿಗೋದಿಲ್ಲ ಉತ್ತರ ಕರ್ನಾಟಕದಲ್ಲಿ ನೀರಾವರಿ ಕಡಿಮೆ ಐತಿ ಹುಲ್ಲಿಂದ ಅವೈಲೇಬಿಲಿಟಿ ಕಡಿಮೆ ಐತಿ ಅದ ಸೌತ್ ಕನ್ನಡ ಮಂಗಳೂರಿಗೆ ಹೋದ್ರೆ ಅಲ್ಲಿ ಹುಲ್ಲು ಬೇಕಾದಷ್ಟು ಇಸುತ್ತೆ ದನಗಳನ್ನ ಹಂಗೆ ಹೋಗಿಬಿಟ್ರೆ ಅಲ್ಲಿ ದನಗಳು ಮೇಯ್ಕೊಂತ ಹೋಗ್ತಾವೆ ಇಲ್ಲೇ ನೀವು ಪ್ರೊಡಕ್ಷನ್ ಕೆ ಎಮ್ ಎಫ್ಒ್ದು ಏನು ನಿಮ್ದು ಸೌತ್ ಕನ್ನಡದಲ್ಲಿದೆ ಮೂವ ನಲ್ವತ್ತು ರೂಪಾಯಿ ರೈತರಿಗೆ ಕೊಟ್ಟು ನಲ್ವತ್ತಾರು ರೂಪಾಯಿ ನೀವು ಮಾ ಹಾಲನ್ನು ಮಾರಾಟ ಮಾಡಿ ಆರು ರೂಪಾಯದಲ್ಲಿ ನೀವು ಪ್ರಾಫಿಟ್ ಮಾಡೋಕ್ಕೆ ಸಾಧ್ಯ ಆಗತೈತಿ ಅದು ಇಲ್ಲಿ ಉತ್ತರ ಕರ್ನಾಟಕದ ಈ ಕೆ ಎಮ್ ಎಫ್ಗಳಲ್ಲಿ ಮಿಲ್ಕ್ ಫೆಡರೇಷನ್ದಲ್ಲಿ ಅಲ್ಲಿ ಯಾಕೆ ಪ್ರೊಡಕ್ಷನ್ ಕಾಸ್ಟ್ ಹೆಚ್ಚಾಗಿದೆ ಆ ರೈತರಿಗೆ ಯಾಕೆ ಅದು ನುಕ್ಸಾನ ಆಗ್ತಾ ಇದೆ ನಿಮಗೆ ಅದು ಪ್ರೊಡಕ್ಷನ್ ಕಾಸ್ಟ್ ಅದನ್ನು ಕಡಿಮೆ ಆಗಲಿಲ್ಲ ಅಂದ್ರೆ ಅದ್ರ ಹೊರೆಯನ್ನು ಸರ್ಕಾರ ಹೊರಬೇಕು ಹೊರತು ಅದನ್ನು ರೈತರ ಮೇಲೆ ಹೊರಿಸುವಂಥ ಕೆಲಸ ಮಾಡಬೇಡ್ರಿ ಹಾಗಾಗಿ ನಲ್ವತ್ತು ರೂಪಾಯಿ ನೀವೇನು ಮಂಗಳೂರಲ್ಲಿ ಕೊಡ್ತಾ ಇದ್ದೀರಿ ಅದ ರೇಟ್ ಬೇರೆ ಕಡೆನೂ ರೈತರಿಗೆ ಕೊಡ್ರಿ ನಲ್ವತ್ತಾರು ರೂಪಾಯಿದಾಗೆ ಬೇರೆ ಕಡೆ ಎಲ್ಲ ಏನು ರೇಟ್ ಇಟ್ಟಿರಿ ಅದೇ ರೇಟ್ ಆ ರೇಟ್ ಆಸ್ ಇಟ್ ಈಸ್ ಕರ್ನಾಟಕದಾಗ ಒಂದ ರೇಟ್ ಐತೆ ಅದಿರ್ಲಿ ಆದ್ರೆ ನಮ್ಮ ರೈತರಿಗೆ ಏನ್ ನೀವು ಕಡಿಮೆ ಕೊಡತ್ತೀರಿ ಬೇರೆ ಕಡೆ ಅದನ್ನ ಹೆಚ್ಚು ಮಾಡುವಂತ ಕೆಲಸ ಮಾಡಿ ಮಾಡ್ತೇನೆ ಅಧ್ಯಕ್ಷರೇ ಈ ಒಕ್ಕೂಟಗಳು ಇದಾವಲ್ಲ ಸರ್ ಅಧ್ಯಕ್ಷರೇ ಅವರು ಅವರವರ ಆರ್ಥಿಕ ಅನುಕೂಲವಾಗಿ ಆಗಾಗ ಬದ ಅವ್ರ ರೇಟ್ನ ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡ್ಕೊಂಡು ಅವ್ರಿಗೆ ಅಧಿಕಾರ ಇದೆ ಅವ್ರಿಗೆ ಏನು ಈಗ ಅವರು ಮಂಗಳೂರಲ್ಲಿ ನೀವು ನಲ್ವತ್ನಾಲ್ಕು ರೂಪಾಯಿ ಕೊಡ್ತಾಯಿದ್ದೀರಿ ಅಂತ ಅಂದರೆ ಅಂತ ಹೇಳ್ತಾ ಇದ್ದಾರೆ ಮಂಗಳೂರಲ್ಲಿ ಅಂತ ಅಂದರೆ ಅಲ್ಲಿ ಎಷ್ಟು ಹಾಲು ಉತ್ಪಾದನೆ ಆಗ್ತದೆ ಅಷ್ಟು ಹಾಲು ಅವ್ರಿಗೆ ಖರ್ಚಾಗ್ತದೆ ಅಲ್ಲಿ ಜೊತೆಗೆ ಬೇರೆ ಬೇರೆ ಅಕ್ಕಪಕ್ಕ ಜಿಲ್ಲೆಗಳಿಂದ ಹಾಲು ತಗೋತಾರೆ ಅವರು ಉತ್ಪಾದನೆ ಅವ್ರು ಏನು ಉತ್ಪಾದನೆ ಮಾಡಿ ಅದಕ್ಕಿಂತ ಹೆಚ್ಚು ಅವ್ರಿಗೆ ಅಗತ್ಯ ಇದೆ ಅವ್ರು ಬೇರೆ ಬೇರೆ ಜಿಲ್ಲೆಗಳಿಂದ ತಗೊಂಡು ಹಾಲು ಮಾರಾಟ ಅಭಿಮಾನಿ ಅದನ್ನು ಅವ್ರಿಗೆ ಲಾಭ ಜಾಸ್ತಿ ಇದೆ ಅದೇ ಬೇರೆ ಒಗ್ಕೂಟ್ಗಳಲ್ಲಿ ಹಾಗಿಲ್ಲ ಅಧ್ಯಕ್ಷತೆ ಬೇರೆ ಉತ್ಪಾದನೆ ಎಷ್ಟಾಗುತ್ತೆ ಆದರೆ ಅರ್ಧದಷ್ಟೇ ಖರ್ಚಾಗೋದು ಹಾಲು ಇನ್ನು ಉಡುಕೆ ಹಾಲುಗಳನ್ನ ಅವರು ಉತ್ಪ ಈಗ ಉತ್ಪನ್ನಗಳನ್ನ ತಯಾರು ಮಾಡ್ತಾರೆ ಹಾಲನ್ನು ಪೌಡ್ರ್ ಮಾಡ್ತಾರೆ ಬೇರೆ ಬೇರೆ ಉತ್ಪನ್ನಗಳನ್ನ ತಯಾರು ಮಾಡ್ತಾರೆ ಈಗ ಅವೆಲ್ಲ ಉಳ್ಕೊತ ಆಗ ಅವ್ರೇನು ಮಾಡ್ತಾರೆ ಉಕ್ಕೂಟೋರು ಅವ್ರು ಸ್ವಲ್ಪ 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 ನಷ್ಟ ಭರಿಸ್ಕೊಳೋಕ್ಕೋಸ್ಕರ ಸ್ವಲ್ಪ ವ್ಯತ್ಯಾಸ ರೇಟ್ಗಳು ವ್ಯತ್ಯಾಸ ಅವರೇ ಮಾಡ್ಕೋತಾರೆ ನಾವೇನು ಮಾಡಿಲ್ಲ ಆದರೆ ಈಗ ನಾವು ಸರ್ಕಾರ ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ ಅವರಿಗೆ ಯಾವುದೇ ಕಾರಣಕ್ಕೂ ನೀವು ರೇಟ್ ವ್ಯತ್ಯಾಸ ಮಾಡಬೇಕು ಸರ್ಕಾರ ಗಮನಕ್ಕೆ ತಂದೇ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ದೀವಿ ಅದರಿಂದ ಈ ಸಲ ನಾವು ನಾಲ್ಕು ರೂಪಾಯಿ ಜೇ ರೇಟ್ ಜಾಸ್ತಿ ಮಾಡಿದ್ಮೇಲೆ ಯಾವ ಒಕ್ಕೂಟದವರು ಅದನ್ನು ವ್ಯತ್ಯಾಸ ಮಾಡೋಕ್ಕೆ ಹೋಗಿಲ್ಲ ನಾವೇನು ಜಾಸ್ತಿ ಮಾಡಿದ್ದೀವಿ ಅದನ್ನ ಕೊಡ್ತಾರೆ ಅಲ್ಲ ಮಾನ್ಯ ಮಂತ್ರಿಗಳೇ ಅಧ್ಯಕ್ಷರೇ ಈಗ ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ರೈತರಿಗೆ ಅಥವಾ ತುಮಕೂರು ನಿಮ್ಮ ತುಮಕೂರು ಜಿಲ್ಲೆಯ ರೈತರಿಗೆ ಅವ್ರಿಗೆ ಯಾವ ರೇಟ್ ಕೊಡ್ತೀರಾ ಅದ ರೇಟ್ ನಮ್ಮ ಬೇರೆ ಜಿಲ್ಲೆಯವ್ರಿಗೂ ಕೊಡ್ರಲ್ಲ ರೈತರಿಗೆ ಅದನ್ನ ಸರ್ಕಾರ ಬರಸ್ಲಿ ಅದನ್ನ ಕೊಡಲಿ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ ಬೆಲ್ಲದವರೇ ಬಹಳ ಸ್ಪಷ್ಟವಾಗಿ ಹೇಳಿದ್ರು ಆ ಆ ಪ್ರದೇಶದ ಮೇಲೆ ಒಕ್ಕೂಟದವರು ಅದಂತ ಆ ಪರಿಸ್ಥಿತಿ ನೋಡಿ ಮಾಡ್ತಾರೆ ಅಂತ ಹೇಳಿಕೊಂಡು ಸ್ಟೇಟ್ ತೀರ್ಮಾನ ಮಾಡುದಿಲ್ಲ ಅಂತ ಹೇಳಿ ಆದ ಕಾರಣ ಅದು ಆ ಒಕ್ಕೂಟದವ್ರ ಡೈರೆಕ್ಷನ್ ಕೊಡಿ ಈ ರೀತಿ ಬೇಡಿಕೆ ಇಷ್ಟು ದೊಡ್ಡ ವ್ಯತ್ಯಾಸ ಆಗಬಾರ್ದಲ್ಲ ಸರ್ಕಾರ ನೋಡ್ಬೇಕಲ್ಲ ಏನು ವಿಷಯ ಗೊತ್ತಿಲ್ಲ ಯಾಕೆ ರೂಪಾಯಿ ಫರ್ಕ್ ಆದ್ರೆ ನಾವು ಒಪ್ಕೋಬಹುದಿತ್ತು ಅವ್ರನ್ನ ಕರೆಸಿ ಉತ್ತರ ಒಕ್ಕೂಟದ ಕರೆಸಿ ಇವ್ರನ್ನ ಕರೆಸಿ ಕೂತ್ಕೊಂಡು ಯಾಕೆ ಹೆಚ್ಚಿಗೆ ಮೇಲೆ ಮೀಟಿಂಗ್ ಮಾಡಿ

ಅಲ್ಲಿ ಕೂಡ ಹೆಚ್ಚು ಕಮ್ಮಿ ಜನರಿಗೆ ಜನ್ರಿಗೆ ಅದೇನು ಯಾಕೆ ಹೆಚ್ಚು ಕಮ್ಮಿ ಆಗ್ತದ ಹೇಳಿ ಕುತ್ಕೊಂಡು ಮಾತ್ರ ಮಾತ್ರ ಗೊತ್ತಾಗ್ತದೆ ಆಯ್ತು ಅಲ್ಲ ಸರ್ಕಾರ ಕೈ ಚಾಲೆ ಇಟ್ಕೊಳಕ್ಕೆ ಆಗುದಿಲ್ಲ ಅವ್ರು ಒಕ್ಕೊಟದವ್ರು ಮಾಡ್ತಾರೆ ಅಂತ ಹೇಳಿ ಅದನ್ನ ಕಂಪೆನ್ಸೆಟ್ರ್ ಮಾಡಿರಿ ಅಲ್ಲಲ್ಲ ತಗು ಅವು ಇಂಡಿಪೆಂಡೆಂಟ್ ಬಾಡಿ ಇದೆ ಅವ್ರ ಎಲೆಕ್ಟೆಡ್ ಮೆಂಬರ್ಸ್ ಇದ್ದಾರೆ ಅಧ್ಯಕ್ಷರು ಇರ್ತಾರೆ ಅವ್ರು ಅವ್ರಿಗೆ ತೀರ್ಮಾನ ತಗೋತಾರೆ ಅವ್ರು ಬೇರೆ ಅವಕಾಶ ಹೇಳ್ತಾರೆ ಅಲ್ಲ ಈಗ ಅದನ್ನೇನು ಹೇಳ್ತಾರೆ ಇಂಡಿಪೆಂಡ್ ಅವರು ಇಂಡಿಪೆಂಡ್ ಬಾಡಿ ಇದಕ್ಕೆ ಕೂಡ ತೀರ್ಮಾನ ಯಾಕೆ ಈಗ ಪಾಲಿಸಿ ಮಾಡೋದಲ್ಲ ನಮ್ಮ ಅಸೆಂಬ್ಲಿ ಮಾಡೋದಲ್ಲ ಅದಕ್ಕೆ ಅನುಗುಣ ಏನ್ ಕೇಳ್ತಿದ್ದಾರೆ ಯಾಕೆ ಇಲ್ಲಿ ಜಾಸ್ತಿ ಕೊಡುವ ಅಲ್ಲಿ ಕಡಿಮೆ ಕಾರಣ ಈಗ ಮಾಡಿದೀವಿ ಅಷ್ಟೇ ಮಂತ್ರಿಗಳ ಸಭೆ ಅವರ ಅಧ್ಯಕ್ಷರ ಸಭೆ ಮಾಡಿ ಮುಂದೆ ಯಾವ್ದೇ ಒಕ್ಕೂಟಗಳು ಇಷ್ಟ ಬಂದಂಗೆ ಮಾಡೋಗಿಲ್ಲ ಏನೇ ಮಾಡ್ಬೇಕಾದ್ರೆ ವ್ಯಕ್ತಿ ಇದ್ರೆ ನಮ್ಮ ಸರ್ಕಾರ ಗಮನ ತೀರ್ಮಾನ ಮಾಡ್ಬೇಕು ಅಂತ ಅವ್ರಾವೆ ಶಿವರಾಜ ನಿಮ್ಮ ಜಿಲ್ಲೆಯಲ್ಲಿ ಕೂಡ ಕಡಿಮೆ ನಿಮ್ಮ